ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ರೈಲ್ವೆ ಇಲಾಖೆಯಲ್ಲಿ ಖಾಲಿರ್ತಕ್ಕಂತಹ 7951 ಜೂನಿಯರ್ ಇಂಜಿನಿಯರ್ ಹುದ್ದೆಗಳ ಕುರಿತು ವಿಷಯನ ತಿಳಿಸ್ಕೊಡ್ತೀನಿ. ಈ ಒಂದು ಹುದ್ದೆಗಳಿಗೆ ಡಿಪ್ಲೊಮೊ, ಇಂಜಿನಿಯರಿಂಗ್ ಮತ್ತು BSc ಮಾಡಿರುವಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಸೊ ಹಾಗಿದ್ರೆ ಈ ಒಂದು ನೋಟಿಫಿಕೇಷನ್ ಕುರಿತು ಏಜ್ ಎಷ್ಟಿರಬೇಕು, ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ, ಲಾಸ್ಟ್ ಡೇಟ್ ಯಾವಾಗ ಮತ್ತು ಸಿಲೆಬಸ್ ಏನೇನಿರುತ್ತೆ, ಹಾಗೆಯೇ ಅರ್ಜಿನ ಯಾವ ರೀತಿ ಸಲ್ಲಿಸೋದು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕ 30/7/2024ರಂದು ಸ್ಟಾರ್ಟ್ ಆಗುತ್ತೆ. ಅಂದರೆ ನಾಳೆ ನಾಡಿದ್ರಲ್ಲಿ ಸ್ಟಾರ್ಟ್ ಆಗುತ್ತೆ. ಕೊನೆ ದಿನಾಂಕ ಬಂದು 29/8/2024. ನಿಮಗೆ ಒಂದು ತಿಂಗಳ ಕಾಲ ಟೈಮ್ ಕೊಟ್ಟಿರ್ತಾರೆ. ಅಷ್ಟರೊಳಗಡೆ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಇದನ್ನ ಮಾಡಿಫಿಕೇಷನ್ಗೋಸ್ಕರನೇ 30ನೇ ತಾರೀಕಿಂದ 8-9ನೇ ತಾರೀಕು ತನಕನೂ ಕೂಡ ಟೈಮ್ ಕೊಟ್ಟಿರ್ತಾರೆ. ಫೀಸು ಮತ್ತು ಮಾಡಿಫಿಕೇಷನ್ ಆವಾಗ ನೀವು ಬೇಕಿದ್ದರೆ ತಪ್ಪಾಗಿದ್ದರೆ ಮಾಡ್ಕೊಳ್ಳೋಂಥವ್ರು ಮಾಡ್ಕೋಬಹುದಾಗಿರುತ್ತೆ. ಗೆಳೆಯರೆ, ಹಾಗೆಯೇ ಪೋಸ್ಟ್ಗಳ ನೋಡೋದಾದರೆ ಇಲ್ಲಿ ಎರಡು ಥರ ಪೋಸ್ಟ್ ಇರುತ್ತೆ. ಸೊ ಈ ಸೀರಿಯಲ್ ನಂಬರ್ 1 ನಮಗೆ ಬೇಕಾಗಿಲ್ಲ, ಇದು ಗೋರಖ್ಪುರಲ್ಲಿ ಮಾತ್ರ ಇರುತ್ತೆ. ನಮಗೆ ಸೌತರ್ನ್ ವೆಸ್ಟರ್ನ್ ರೈಲ್ವೆನಲ್ಲಿ ಇದು ಸಿಗೋದಿಲ್ಲ. ಸೊ ಅದರಿಂದ ಬೇಡ. Next junior engineer, department material superintendent ಮತ್ತು ಕೆಮಿಕಲ್ ಮತ್ತು ಮೆಟ್ರಲಾಜಿಕಲ್ ಅಸಿಸ್ಟೆಂಟ್ ಅಂತ ಈ ಒಂದು ಪೋಸ್ಟ್ಗಳಿಗೆ ನಿಮಗೆ 35,400 ರೂಪಾಯಿ ಬೇಸಿಕ್ ಇರುತ್ತೆ. ಸೊ ಹಾಗೆಯೇ ಏಜು 18ರಿಂದ 36 ವರ್ಷ ಇರುತ್ತೆ. ಹುದ್ದೆಗಳು 7934 ಹುದ್ದೆಗಳು ಇರುತ್ತೆ. ಸೊ ಮುಂದೆ ನಾನು ಎಲೋಬ್ರೇಟಾಗಿ ಹೇಳ್ತೀನಿ. ಸ್ನೇಹಿತರೆ, ಮೊದಲಿಗೆ ಏಜ್ ಲಿಮಿಟ್ ಬಗ್ಗೆ ನೀವು ಕನ್ಫರ್ಮ್ ಮಾಡ್ಕೊಂಬಿಡಿ. ಸೊ ಈ ಒಂದು ಹುದ್ದೆಗಳಿಗೆ ಏಜ್ ಬಂದು ಮಿನಿಮಮ್ಮು 18 ವರ್ಷ ಆಗಿರಬೇಕು, ಮ್ಯಾಕ್ಸಿಮಮ್ಮು 36 ವರ್ಷ. ಸೊ ಇದು ಜನರಲ್ ಕ್ಯಾಟಗರಿ ಅವ್ರಿಗೆ. ಅದಲ್ಲದೆ OBC ಅವ್ರಿಗೆ 39 ವರ್ಷ ತನಕ ಅರ್ಜಿನ ಸಲ್ಲಿಸ್ಬೋದು. ಹಾಗೆಯೇ SC ST ಅವ್ರಿಗೆ 41 ವರ್ಷದ ತನಕ ಅರ್ಜಿನ ಸಲ್ಲಿಸ್ಬೋದು. ಹೌದು, ಏನಕ್ಕಪ್ಪ ಜಾಸ್ತಿ ಏಜ್ ಇಟ್ಟಿದ್ದಾರೆ ಅಂದರೆ 2 ವರ್ಷ ಕರೋನಾದಲ್ಲಿ ಲಾಸ್ ಆಗಿರೋದ್ರಿಂದ ಈ ಸರಿ ಏಜನ್ನ ಇಲ್ಲಿ ಎಕ್ಸಿಡ್ ಮಾಡಿದ್ದಾರೆ. ಸೊ ಇಲ್ಲಿ ಡೇಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೀವು ಯಾವ ಕ್ಯಾಟಗರಿಗೆ ಬರ್ತೀರಾ ಅವರು ನೋಡಿಕೊಂಡು ಇಲ್ಲಿ ಈ ಒಂದು ಕಾಲಮ್ನ ನೋಡಿಕೊಂಡು ಇವೆರಡು ಡೇಟು ಇನ್ಕ್ಲೂಡ್ ಆಗಿರುತ್ತೆ. ಆ ಡೇಟ್ನು ಸೇರಿಸಿ ಲೆಕ್ಕ ಹಾಕೊಳ್ಳಿ. ನಿಮ್ಮದೇನಾದ್ರು ಡೇಟ್ ಆಫ್ ಬರ್ತು ಈ ಎಲ್ಲ ಡೇಟ್ ಆಫ್ ಬರ್ತ್ ಒಳಗಡೆ ಇದ್ದರೆ ಅರ್ಜಿನ ನೀವು ಸಲ್ಲಿಸ್ಬೋದು. ಗೆಳೆಯರೇ, ನಾ ಎಕ್ಸಾಮಿನೇಷನ್ ಫೀಸ್ ಅಂತ ನೋಡ್ಕೊಳ್ಳೋದಾದರೆ 500 ರೂಪಾಯಿಗಳ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಇದು ಜನರಲ್ ಕ್ಯಾಟಗರಿಯಲ್ಲಿ ಮತ್ತು OBC ಕ್ಯಾಟಗರಿನಲ್ಲಿ ಮತ್ತು EWS ಕ್ಯಾಟಗರಿನಲ್ಲಿ ಬರುವಂತಹ ಬಾಯ್ಸ್ಗೆ ಇದು ಅಪ್ಲಿಕೇಶನ್ ಫೀಸು 500 ರೂಪಾಯಿ ಇರುತ್ತೆ. ನೀವು ಫಸ್ಟ್ ಸ್ಟೇಜ್ CBT ಬರೆದ ತಕ್ಷಣ ನಿಮಗೆ 400 ರೂಪಾಯಿ ಅಮೌಂಟು ರೀಫಂಡ್ ಆಗುತ್ತೆ. ಅದೇ ಥರ 250 ರೂಪಾಯಿಗಳ ಇಲ್ಲಿ ಫೀಸ್ ಇಟ್ಟಿರ್ತಾರೆ. ಯಾರ್ಯಾರಿಗೆ ಅಂದರೆ SC, ST, ex service man, female candidate, transgender, so ಮತ್ತು ಎಕನಾಮಿಕಲ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಅದು ಸಪ್ರೇಟ್ ಇರುತ್ತೆ. ಅವ್ರಿಗೆ ಮಾತ್ರ 250 ರೂಪಾಯಿ ಇರುತ್ತೆ. ಇವ್ರಿಗೂ ಕೂಡ ಎಕ್ಸಾಮ್ ಬರೆದ ನಂತರ ಈ 250 ರೂಪಾಯಿಗಳು ಕೂಡ ರೀಫಂಡ್ ಆಗುತ್ತೆ.
ಸ್ನೇಹಿತರೆ, ಒಂದು ಸಣ್ಣ ಮಾಹಿತಿ ಏನಂದರೆ, ರೈಲ್ವೆನಲ್ಲಿ ಕೆಲಸ ತಗೊಳ್ಳೋದು ಎಷ್ಟು ಕಷ್ಟನೋ ಅಷ್ಟೇ ಕಷ್ಟ ಈ ಒಂದು ನೋಟಿಫಿಕೇಷನ್ನ ಅರ್ಥ ಮಾಡ್ಕೊಳ್ಳೋದು. ನಿಮಗೇನಾದರೂ ಈ ಒಂದು ನೋಟಿಫಿಕೇಷನಲ್ಲಿ ತುಂಬ ಕಾಂಪ್ಲಿಕೇಟೆಡ್ ಆಗಿರೋಂತಹ ಡೌಟ್ಸ್ ಇದೆ ಅಂದರೆ, ಈ ಒಂದು ಸಹಾಯವಾಣಿಗೆ ಅಥವಾ ಈ ಒಂದು ಮೇಲ್ಗೆ ನೀವು ರಿಪ್ಲೈ ಮಾಡೋದ್ರ ಮುಖಾಂತರ ನಿಮ್ಮ ಡೌಟ್ಗಳನ್ನ ಕ್ಲಾರಿಫಿಕೇಷನ್ ಮಾಡ್ಕೊಬಹುದು. ಸಣ್ಣ ಪುಟ್ಟ ಡೌಟ್ ಏನಿದ್ರು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾವೇ ರಿಪ್ಲೈ ಮಾಡ್ತೀವಿ, ನಾವೇ ಸಾಲ್ವ್ ಮಾಡ್ತೀವಿ. ಸ್ನೇಹಿತರೆ, ಇನ್ನು ರಿಕ್ರೂಟ್ಮೆಂಟ್ ಪ್ರೋಸೆಸ್ ಏನೇನಿರುತ್ತೆ ಅಂದರೆ, ನಿಮಗೆ first stage computer based test ಇರುತ್ತೆ, CBT 1 ಅಂತಾರೆ. Next second stage computer based test ಇರುತ್ತೆ, ಅಂದರೆ CBT 2 ಅಂತಾರೆ. ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನು, ನಂತರ ಮೆಡಿಕಲ್ ಎಕ್ಸಾಮಿನೇಷನ್, ಅದಾದಮೇಲೆ ನಿಮಗೆ ಅವರು ಜಾಯ್ನಿಂಗ್ ಡೇಟ್ನ ಕನ್ಫರ್ಮ್ ಮಾಡ್ತಾರೆ. ಥ್ರೂ ಮೇಲು ಅಥವಾ SMS ಮೂಲಕ ನಿಮಗೆ ಕನ್ಫರ್ಮ್ನ ಮಾಡ್ತಾರೆ. ಸ್ನೇಹಿತರೆ, ಇನ್ನು ಫಸ್ಟ್ ಸ್ಟೇಜ್ CBTನಲ್ಲಿ ಏನೇನು ಕ್ವಶನ್ಸ್ ಇರುತ್ತೆ ಮತ್ತು ಏನೇನು ಸಿಲೆಬಸ್ ಇರುತ್ತೆ ಅನ್ನೋದಾದರೆ, ಇಲ್ಲಿ 100 ಕ್ವಶನ್ಸ್ ಇರುತ್ತೆ. ಇದಕ್ಕೆ ನಿಮಗೆ 90 ನಿಮಿಷಗಳ ಟೈಮ್ನ ಕೊಟ್ಟಿರ್ತಾರೆ. ಸೊ 90 ಮಿನಿಟ್ಸ್ ಇರುತ್ತೆ, 100 ಕ್ವಶನ್ಸ್ ಇರುತ್ತೆ, ಅದನ್ನು ನೀವು ಸಾಲ್ವ್ ಮಾಡಬೇಕು. ಸೊ ಕ್ವಶನ್ಸ್ ಏನೇನಿರುತ್ತೆ ಅಂದರೆ, ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ 30 ಮಾರ್ಕ್ಸಿಗಿರುತ್ತೆ, 30 ಕ್ವಶನ್ಸ್ ಇರುತ್ತೆ. ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ ಸಂಬಂಧಪಟ್ಟಂತೆ 25 ಕ್ವಶನ್ಸ್ ಇರುತ್ತೆ. ಹಾಗೆಯೇ ಜನರಲ್ ಅವೇರ್ನೆಸ್ಗೆ 15 ಕ್ವಶನ್ಸು, ಜನರಲ್ ಸೈನ್ಸ್ಗೆ 30 ಕ್ವಶನ್ಸು, ಟೋಟಲ್ಲು 100 ಕ್ವಶನ್ಸ್ ಇರುತ್ತೆ. 90 ನಿಮಿಷ ನಿಮಗೆ ಇಲ್ಲಿ ಟೈಮ್ನವರು ಅಲೋಕೇಟ್ ಮಾಡಿರ್ತಾರೆ. ಸ್ನೇಹಿತರೆ, ಇನ್ನು ಸೆಕೆಂಡ್ ಸ್ಟೇಜ್ CBTಗೆ ಇಲ್ಲಿ ನಿಮ್ಮನ್ನು ಶಾರ್ಟ್ ಲಿಸ್ಟ್ ಮಾಡಲಾಗುತ್ತೆ. ಅಂದರೆ 1:15 ಥರ ನಿಮ್ಮನ್ನ ರೇಷಿಯೋ ಪ್ರಕಾರ ಇಲ್ಲಿ ಶಾರ್ಟ್ ಲಿಸ್ಟ್ನ ಮಾಡ್ತಾರೆ. ಒಂದು ಪೋಸ್ಟಿಗೆ 15 ಜನ ಎಕ್ಸ್ಟ್ರಾನ ಇಲ್ಲಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಸೊ ಇಲ್ಲಿ ಏನೇನು ಕ್ವಶನ್ಸ್ ಇರುತ್ತೆ ಅಂದರೆ, 150 ಕ್ವಶನ್ಸ್ ಇರುತ್ತೆ. 150 ಕ್ವಶನ್ಸ್ ಇರುತ್ತೆ. ನಿಮ್ಮ ಹತ್ರ 120 ನಿಮಿಷ ಮಾತ್ರ ಟೈಮ್ಸ್ ಇರುತ್ತೆ. ಸೊ ಅಷ್ಟರೊಳಗಡೆ ನೀವು ಇಲ್ಲಿ ಸಾಲ್ವನ್ನ ಮಾಡಬೇಕಾಗತ್ತೆ. ಸೊ ಸಿಲೆಬಸ್ ಬಂದು, ಸೊ ಜನರಲ್ ಅವೇರ್ನೆಸ್ಗೆ 15 ಕ್ವಶನ್ಸ್ ಇರುತ್ತೆ, ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಗೆ 15 ಕ್ವಶನ್ಸು, ಬೇಸಿಕ್ಸು ಮತ್ತು ಕಂಪ್ಯೂಟರ್ ಅಪ್ಲಿಕೇಶನ್ಸ್ಗೆ 10 ಮಾರ್ಕ್ಸ್ ಇರುತ್ತೆ, basics of environment and pollution ಕಂಟ್ರೋಲ್ಗೆ 10 marks ಇರುತ್ತೆ, ಟೆಕ್ನಿಕಲ್ ಎಬಿಲಿಟೀಸ್ಗೆ 100 ಮಾರ್ಕ್ಸ್ ಇರುತ್ತೆ. ಸೊ ಟೋಟಲ್ಲು 150 ಕ್ವಶನ್ಸ್ ಇರುತ್ತೆ. ನಿಮ್ಮ ಹತ್ರ 120 ನಿಮಿಷ ಟೈಮ್ ಇರುತ್ತೆ. ಮತ್ತು CBT 1 ಮತ್ತು CBT 2 ಎರಡಕ್ಕೂ ಕೂಡ 1/3 ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಅಂದರೆ 3 ಕ್ವಶನ್ ತಪ್ಪಾದರೆ ಒಂದು ಮಾರ್ಕ್ಸ್ನ ಇಲ್ಲಿ ಕಳೆಯಲಾಗುತ್ತೆ, ಅಥವಾ 0.33 ಅಂತ ನೀವಾದರೂ ಕನ್ಸಿಡರ್ನ ಮಾಡ್ಕೊಬಹುದು. ಸ್ನೇಹಿತರೆ, ಅರ್ಜಿನ ಸಲ್ಲಿಸೋದಕ್ಕೆ ನೀವು ಇಲ್ಲಿ ಕೊಟ್ಟಿರೋಂಥ ವೆಬ್ಸೈಟ್ಗಳನ್ನ ಯೂಸ್ ಮಾಡ್ಕೊಬಹುದು. ನೀವು ಯಾವ ಝೋನ್ಗೆ ಅರ್ಜಿನ ಸಲ್ಲಿಸ್ತೀರಾ ಆ ಝೋನ್ದು ಇಲ್ಲಿ ಲಿಂಕ್ ಕೊಟ್ಟಿದ್ದಾರೆ ನೋಟಿಫಿಕೇಷನಲ್ಲಿ. ನಾನು ನೋಟಿಫಿಕೇಷನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿರ್ತೀನಿ. ಅಲ್ಲಿ ಹೋಗಿ ಬೇಕಿದ್ರೆ ನೀವು ಡೌನ್ಲೋಡ್ನ ಮಾಡ್ಕೊಳ್ಳಿ. ನಮ್ಮ ಬೆಂಗಳೂರಿಗೆ ಅರ್ಜಿನ ಸಲ್ಲಿಸುವಂಥವ್ರಿಗೆ www.rrbbnc.gov.in ಈ ಒಂದು ವೆಬ್ಸೈಟ್ನ ಯೂಸ್ ಮಾಡಿಕೊಂಡು ಅರ್ಜಿನ ನೀವು ಸಲ್ಲಿಸಿ. ಸ್ನೇಹಿತರೆ, ಈ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸುವಂಥವ್ರಿಗೆ ಮೊದಲ ತಿಂಗಳೇ ಇಷ್ಟು ಸ್ಯಾಲ್ರಿ ಬರುವಂಥ ಅವಕಾಶನ ಇರುತ್ತೆ. ಅಂದರೆ ಬೇಸಿಕ್ ಅವರು 35,400 ರೂಪಾಯಿ ಅಂತ ಮೆನ್ಷನ್ ಮಾಡಿರ್ತಾರೆ. ಇದು ಇವತ್ತಿನ DA rate ಮತ್ತು HR rate ಈ ಥರ ಇರುತ್ತೆ. ಸೊ ಒಟ್ಟಾರೆ 69,120 ರೂಪಾಯಿ ಗ್ರಾಸ್ ಸ್ಯಾಲ್ರಿ ಆಗಿರುತ್ತೆ. ನೆಟ್ ಪೇ ಒಂದು 64ರಿಂದ 65,000 ಪ್ಲಸ್ಸು ಇಲ್ಲಿ ಇನ್ಸೆಂಟಿವ್ಸು ಮತ್ತು ಅಲೋಯನ್ಸ್ ಅಂತ ಸಿಗುತ್ತೆ. ಅದೆಲ್ಲ ಸೇರಿ ನಿಮಗೆ ಮೊದಲ ತಿಂಗಳೇ ಒಂದು 75K ತನಕ ನಿಮಗೆ ಇಲ್ಲಿ ಸ್ಯಾಲ್ರಿ ಮೊದಲ ತಿಂಗಳಿಂದಲೇ ಬರೋದಕ್ಕೆ ಶುರು ಆಗುತ್ತೆ.
ಸ್ನೇಹಿತರೆ, ಹಾಗೆಯೇ ಕ್ವಾಲಿಫಿಕೇಷನ್ ಬಗ್ಗೆ ತಿಳ್ಕೊಳ್ಳೋದಾದರೆ ಕೆಲವೊಂದು ಪೋಸ್ಟ್ಗಳಿಗೆ ಡಿಗ್ರಿ ಆಗಿರಬೇಕು. ಕೆಮಿಕಲ್ ಸೂಪರ್ವೈಸರ್ ಅನ್ನೋ ಹುದ್ದೆಗಳಿಗೆ ಡಿಗ್ರಿ ಮಾಡಿರೋಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಅದೇ ರೀತಿ ಮೆಟಲರ್ಜಿಕಲ್ ಸೂಪರ್ವೈಸರ್ ಅಥವಾ ರಿಸರ್ಚ್ ಅಂತ ಇರೋ ಹುದ್ದೆಗಳಿಗೆ ಡಿಗ್ರಿ ಇನ್ ಈಕ್ವಲೆಂಟ್ ಮೆಟಲರ್ಜಿಕಲ್ಲಿ ಇಂಜಿನಿಯರಿಂಗ್ ಮಾಡಿರೋಂಥವ್ರು ಅರ್ಜಿನ ಸಲ್ಲಿಸ್ಬೋದು. ಹಾಗೆಯೇ 3 ಇಯರ್ಸ್ ಆಫ್ ಡಿಪ್ಲೊಮೊ ಇನ್ಯಾವುದಾದ್ರೂ ಸರಿ, ಮೆಕ್ಯಾನಿಕಲ್ ಆದರೂ ಸರಿ, ಎಲೆಕ್ಟ್ರಿಕಲ್ ಆದರೂ ಸರಿ, E&C ಆದರೂ ಸರಿ, E&E ಆದರೂ ಸರಿ, ಮತ್ತು ಸಿವಿಲ್ ಆದರೂ ಸರಿ. ಸೊ ಇಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಕೋಬಹುದು. ಸೀರಿಯಲ್ ನಂಬರ್ 3ಯಿಂದ ಇಲ್ಲಿರೋದೆಲ್ಲ ಡಿಪ್ಲೊಮೊ ಹುದ್ದೆಗಳಾಗಿರ್ತವೆ. ಇಲ್ಲಿ ಡಿಪ್ಲೊಮೊದಲ್ಲಿ ಇರುವಂತಹ ಮ್ಯಾಕ್ಸಿಮಮ್ ಅಂದರೆ ಜಾಸ್ತಿ ಇರುವಂತಹ, ಜಾಸ್ತಿ ಚೂಸ್ ಮಾಡುವಂತಹ ಕೋರ್ಸ್ಗಳೇ ಅಥವಾ ಜಾಸ್ತಿ ಚೂಸ್ ಮಾಡುವಂತಹ ಬ್ರಾಂಚ್ಗಳೇ ಇರುತ್ತೆ. ಅಂದರೆ mechanical, civil, electrical, E&C. So ಈ ಥರ ಬ್ರಾಂಚ್ಗಳಿಗೆ ಇಲ್ಲಿ ವೇಕೆನ್ಸಿನ ಇಲ್ಲಿ ಇಟ್ಟಿರ್ತಾರೆ. ಸೊ ಇದನ್ನು ನೀವು ನೋಡಿಕೊಂಡು ಅರ್ಜಿನ ಸಲ್ಲಿಸಬೇಕಾದ್ರೆ ನಿಮ್ಮ ಬ್ರಾಂಚಿಗೆ, ಇನ್ ಕೇಸ್ ನೀವು ಮೆಕ್ಯಾನಿಕಲ್ ಮಾಡಿದರೆ ಮೆಕ್ಯಾನಿಕಲ್ಗೆ ಇಲ್ಲಿ ಪೋಸ್ಟ್ ಕೋಡ್ ಯಾವುದಿರುತ್ತೆ ಅದನ್ನು ನೋಡಿಕೊಂಡು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಗೆಳೆಯರ, ಅಪ್ಲಿಕೇಶನ್ ಹಾಕಬೇಕಾದ್ರೆ ಕೆಟಗರಿ ನಂಬರನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲಿರೋಂತಕ್ಕಂಥದ್ದು ಕೆಟಗರಿ ನಂಬರು. ಸೊ ಈ ನಂಬರ್ನ ನೋಡಿಕೊಂಡು ಈ ನಂಬರ್ಗೆ ನಿಮ್ಮ ಹತ್ರ ಇರುವಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಮೀಟ್ ಆಗ್ತಾ ಇದೆಯಾ ಅಂತ ಒಂದು ಸರಿ ಕನ್ಫರ್ಮ್ ಮಾಡಿಕೊಂಡು ನಂತರ ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಪ್ರಿಫರೆನ್ಸಲ್ಲಿ ಈ ಕೆಟಗರಿ ನಂಬರ್ನ ಹಾಕಬೇಕಾಗತ್ತೆ. ಸೊ ಅದರಿಂದ ಈ ಕೆಟಗರಿ ನಂಬರ್ಗೆ ನಿಮ್ಮ ಹತ್ರ ಇರುವಂಥ ಎಜುಕೇಷನ್ ಕ್ವಾಲಿಫಿಕೇಷನ್ ಮೀಟ್ ಆಗ್ತಾ ಇದೆ ಅಂತ ಒಂದು ಸರಿ ಕನ್ಫರ್ಮ್ ಮಾಡಿಕೊಂಡು ಅರ್ಜಿನ ಸಲ್ಲಿಸಿ. ಸ್ನೇಹಿತರೆ, ಹಾಗೆಯೇ ಝೋನಲ್ ವೈಸ್ ವೇಕೆನ್ಸಿ ಲಿಸ್ಟ್ನ ಇಲ್ಲಿ ಬಿಟ್ಟಿದ್ದಾರೆ. ಯಾವ ಝೋನಲ್ಲಿ ಎಷ್ಟು ವೇಕೆನ್ಸಿ ಇದೆ ಮತ್ತು ಯಾವ ಝೋನ್ಗೆ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಒಳ್ಳೆಯದು ಅನ್ನೋದನ್ನು <clears throat> ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ಅದನ್ನು ಹೇಳಿದ್ರೆ ನಿಮಗೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ ಮತ್ತು ಅರ್ಥ ಮಾಡ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಸೊ ಸದ್ಯಕ್ಕೆ ಈ ಒಂದು ವಿಡಿಯೋದಲ್ಲಿ ಇಷ್ಟನೇ ಮಾಹಿತಿ. ವೇಕೆನ್ಸಿ ಟೇಬಲ್ಲು ಮತ್ತು ನಿಮಗಿರೋ ಡೌಟ್ಗಳನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ good luck, all the best.